ನಮಸ್ಕಾರ ಎಲ್ಲರಿಗೂ. ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ಮನೆಯಲ್ಲಂತೂ ಸಮಸ್ಯೆ ಮೇಲೆ ಸಮಸ್ಯೆ. ಹೇಗೋ ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಣ ಅಂದ್ಕೊಳ್ತೀವಿ. ದುಡಿಮೆನಾದರೂ ಚೆನ್ನಾಗಿದ್ದರೆ ಸಾಕು, ದುಡ್ಕೊಂಡು ಹೇಗಾದರೂ ನಾವು ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂದ್ಕೊಳ್ತೀವಿ. ಆದರೆ ದುಡಿಮೆನೂ ಕೈ ಕೊಟ್ಟಾಗಂತೂ ಮನಸ್ಸಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ನನ್ನ ಟೈಲರಿಂಗ್ ಮಿಷಿನು ಕೂಡ ಇವಾಗಲೇ ತೊಂದರೆ ಕೊಡ್ತಾಯಿದೆ. ಅಲ್ಲೊಂದು ನೆಟ್ಟಿರುತ್ತೆ, ಅದು ಬಿದ್ದೋಗಿತ್ತು. ಸರಿ ಅಂದು ಇನ್ನೊಂದು ಹಾಕಿಸ್ದೆ, ಅದು ಕೂಡ ಹಾಳಾಗಿದೆ. ಈಗ ಸದ್ಯಕ್ಕೆ ಬಟ್ಟೆ ಕಟ್ಟಿದ್ದೀನಿ ಈ ರೀತಿ ಟೈಟಾಗಿ, ಆದರೂ ಕೂಡ ಅದನ್ನು ಕೂಡ ನಿಲ್ತಾ ಇಲ್ಲ. ಅದು ಇನ್ನೊಮ್ಮೆ ಅದು ನೆಟ್ಟು ಹಾಕೋದಕ್ಕಾಗಲ್ಲ ಅಂತಿದ್ದಾರೆ. ಹದಿನೇಳು ಹದಿನೆಂಟು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೆ. ನನಗೆ ಕಷ್ಟ ಕಾಲದಲ್ಲಿ ಇದೇನೇ ನನ್ನ ಕೈ ಹಿಡ್ದಿರೋದು. ನನಗಿದನ್ನು ಕೊಡೋಕ್ಕೂ ಮನಸ್ಸಿಲ್ಲ, ಬೇರೆ ತೊಗೊಂಡು ಬರೋಕ್ಕೂ ಸ್ವಲ್ಪ ನನಗೆ ಕಷ್ಟನೂ ಆಗ್ತಾಯಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಾನೇ ಇಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿದೆ ನಮಗಂತೂ. ಅದಕ್ಕೆ ನಟ್ಟು ಕೂರ್ತಾನೇ ಇಲ್ಲ. ಅವರು ಎರಡು ಸರಿ ಹಾಕಿದ್ದಾರೆ ಆಗೂ ರಿಪೇರಿ ಮಾಡೋರು, ಆದ್ರೂ ಅದು ನಿಲ್ತಾ ಇಲ್ಲ. ಏನು ತೊಂದರೆ ಆಯಿತೋ ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ನೋಡಿದ್ರೆ ಆರೋಗ್ಯದ ಸಮಸ್ಯೆಗಳೂ ಹೆಚ್ಚು, ಬೇರೆ ರೀತಿ ಸಮಸ್ಯೆಗಳೂ ಇದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಕೆಲಸನಾದರೂ ಇದ್ದರೆ ಇದನ್ನೆಲ್ಲ ಹೇಗೋ ಮರಿಬೋದು ಕೆಲಸ ಮಾಡ್ತಾಯಿದ್ರೆ. ಇವಾಗ ಕೈಯಲ್ಲಿ ಕೆಲಸನೂ ಇಲ್ಲ. ಬಟ್ಟೆಗಳು ಎಷ್ಟೊಂದಿದೆ ಹೊಲಿಯೋದಕ್ಕೆ, ಎಲ್ಲ ವಾಪಸ್ ಕಳಿಸ್ತಾ ಇದ್ದೀನಿ, ವಾಪಸ್ ಕೊಡ್ತಿದ್ದೀನಿ. ಅದಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ತುಂಬ ಅಂದರೆ ಏನಪ್ಪ ಒಂದೇ ಸರಿ ಇಷ್ಟೆಲ್ಲ ಕಷ್ಟಗಳು ಬರುತ್ತಾ ಅಂತ ಅನ್ನಿಸ್ತಾ ಇದೆ. ನೋಡೋಣ, ದೇವರು ನಮ್ಮನ್ನು ಯಾವ ರೀತಿ ಕಾಪಾಡ್ತಾನೆ, ನಮ್ಮ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸ್ತಾನೆ ಅಂತ ನೋಡಬೇಕು. ತುಂಬ ಬೇಜಾರಾಗಿದೆ ಮಾತ್ರ.